ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವೊಂದು ಕಿಚನ್ ಕ್ಲೀನಿಂಗ್ ಟಿಪ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನೀಗ ಇಲ್ಲಿ ಕಿಚನ್ನ ಕ್ಲೀನ್ ಮಾಡೋದಕ್ಕೆ ಹಾಗೆ ಚಿಮ್ನಿ ಮತ್ತು ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡೋದಕ್ಕೆ ಅಂತ ಈ ಒಂದು ಲಿಕ್ವಿಡನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ನಾನು ಅಮೆಜಾನ್ನಲ್ಲಿ ತೊಗೊಂಡಿದ್ದೆ. ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ, ನೋಡ್ತಾ ಇರ್ಬೋದು. ಚಿಮ್ನಿ ಅಂತೂ ತುಂಬಾ ಗಲೀಜಾಗ್ಬಿಟ್ಟಿದೆ. ಒಂದು 15 ಡೇಸ್ ಆಯಿತು ಕ್ಲೀನ್ ಮಾಡಿ. ಸೊ ಹಾಗಾಗಿ ನಾನು ಈ ಲಿಕ್ವಿಡನ್ನು ಯೂಸ್ ಮಾಡಿ ಯಾವುದೇ ರೀತಿ ಸ್ಕ್ರಬ್ಬರ್ ಅಥವಾ ಯಾವುದೇ ರೀತಿ ಗಂಜು ಏನು ಹಾಕ್ದೇನೆ ನಾನು ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ತೀನಿ. ತುಂಬಾ ಸ್ಟ್ರಾಂಗ್ ಆಗಿದೆ ಈ ಲಿಕ್ವಿಡ್ಡು. ಆಯಿಲ್ ಕಲೆ ಏನಾದರೂ ಇದ್ದರೆ ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಚಿಮ್ನಿ ಅಂತೂ ತುಂಬಾ ಗಲೀಜಾಗ್ಬಿಟ್ಟಿತ್ತು, ಆಯಿಲೆಲ್ಲ ಮೇಲಿಂದ ಲೀಕ್ ಆಗ್ತಾಯಿತ್ತು, ಕ್ಲೀನ್ ಮಾಡಿರಲಿಲ್ಲ. ಸೊ ಹಾಗಾಗಿ ಹಾಗೆ ಈ ಕಡೆ ಈ ಕಡೆ ಕ್ಯಾಬಿನೆಟ್ಸ್ ಏನೇ ಅಕ್ಕಪಕ್ಕ ಇದ್ದಾವೋ ಅವು ಕೂಡ ತುಂಬಾ ಗಲೀಜಾಗ್ಬಿಟ್ಟಿತ್ತು. ಅಡುಗೆ ಮಾಡುವಾಗ ಈ ಕಡೆ ಐಟಮ್ಗಳನ್ನ ತೆಕ್ಕೊಳ್ಳೋದು ಇಡೋದು ಎಲ್ಲ ಮಾಡ್ತಾ ಇರ್ತೀವಲ್ವ, ಗಲೀಜು ಕೈಯಲ್ಲೆಲ್ಲ ಮುಟ್ಟಿರ್ತೀವಲ್ವ, ಸೊ ಹಾಗಾಗಿ ತುಂಬಾ ಗಲೀಜಾಗಿರುತ್ತೆ. ಈಗ ನಾನು ಈ ಲಿಕ್ವಿಡನ್ನ ಎಲ್ಲ ಕಡೆ ಸ್ಪ್ರೇ ಮಾಡಿ ಒಂದು 10 ನಿಮಿಷ ಹಾಗೆ ಬಿಟ್ಟಿದ್ದೀನಿ. ಎಂಥ ಜಿಡ್ಡು ಕಲೆ ಆದ್ರೂ ಹೋಗುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಗ್ಯಾಸ್ ಸ್ಟವ್ ಕೂಡ ತುಂಬಾ ಗಲೀಜಾಗಿದೆ. ಸೊ ನಾನು ಗ್ಯಾಸ್ ಸ್ಟವಲ್ಲಿ ಒಂದೇ ಒಲೆಯಲ್ಲಿ ಜಾಸ್ತಿ ಅಡುಗೆ ಮಾಡೋದ್ರಿಂದ ಸೊ ಆ ಭಾಗ ಏನಿದೆ ಅದಂತೂ ತುಂಬಾ ಗಲೀಜಾಗಿದೆ. ಸೊ ಹಾಗಾಗಿ ನಾನು ಈ ಲಿಕ್ವಿಡನ್ನು ಹಾಕಿಬಿಟ್ಟು ಒಂದು 10ರಿಂದ 15 ನಿಮಿಷ ಹಾಗೆ ಬಿಟ್ಟಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಕ್ಲೀನಿಂಗ್ ವೈಪ್ಸ್ ಅಂತ ಸಿಗುತ್ತೆ, ಇದು ಸ್ಪಾಂಜ್ ವೈಪ್ ಅಂತ. ಸೊ ಇದನ್ನು ಕಿಚನ್ ಕ್ಲೀನಿಂಗ್ ಅಥವಾ ನೀವು ಗ್ಲಾಸ್ ಕ್ಲೀನಿಂಗ್ ಯಾವ ಥರನಾದರೂ ನೀವು ಕ್ಲೀನ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಹಾಗೆ ಏನಾದರೂ ಹಾಲು ಏನಾದರೂ ಚೆಲ್ತು ಅಥವಾ ನೀರೇನಾದರೂ ಚೆಲ್ತು ಅಂದರೆ ತುಂಬಾ ಚೆನ್ನಾಗಿ ಇದು ಅಬ್ಸರ್ವ್ ಮಾಡುತ್ತೆ. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ಬೋದು. ನಾನು ಇದನ್ನು ತುಂಬ ವರ್ಷಗಳಿಂದನೂ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ಈ ಒಂದು ಟಿಪ್ಸ್ನ ಕೂಡ ನೀವು ನಿಮ್ಮ ಕಿಚನ್ ಕ್ಲೀನಿಂಗಲ್ಲಿ ಯೂಸ್ ಮಾಡ್ಕೋಬೋದು. ಈ ಥರ ಸ್ಪಾಂಜನ್ನು ನೀವು ಡೈಲಿ ಕಿಚನ್ನಲ್ಲಿ ಯೂಸ್ ಮಾಡ್ತಾಯಿದ್ರೆ ಕ್ಲೀನಿಂಗೋಸ್ಕರ ಕಿಚನ್ ಅಂತೂ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ತೀನಿ. ಆಯಿಲ್ ಕಲೆ ಏನೇ ಇದ್ದರೂ ಕೂಡ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ. ಹಾಗೆ ಏನಾದರೂ ಚೆಲ್ಲಿದ್ರೂ ಕೂಡ ನೀವು ಚೆಕ್ ಅಂತ ಇದರಿಂದ ಕ್ಲೀನ್ ಮಾಡ್ಕೋಬೋದು. ಹಾಗೆ ಈ ಸ್ಪಾಂಜು ತುಂಬಾ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು. ನೀವು ಎಷ್ಟು ಸಲ ಬೇಕಾದರೂ ಯೂಸ್ ಮಾಡ್ಬೋದು. ಮಿನಿಮಮ್ 2 ಮಂತ್ಸ್ ಮೇಲೆ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗೋದ್ರ ಜೊತೆಗೆ ಬಾಳಿಕೆನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ನಾನು ಗ್ಯಾಸ್ ಸ್ಟವ್ನು ಕೂಡ ಅದರಿಂದನೇ ಕ್ಲೀನ್ ಮಾಡಿದೆ. ಹಾಗೆ ಬರ್ನರನ್ನು ಕೂಡ ಅದರಿಂದನೇ ಕ್ಲೀನ್ ಮಾಡಿ ಅದಾದಮೇಲೆ ಗ್ಯಾಸ್ ಸ್ಟವ್ನ ಸ್ಟ್ಯಾಂಡ್ ಇದೆ ಏನಿದೆ ಅದನ್ನು ಕೂಡ ಅದರಿಂದ ಕ್ಲೀನ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಈ ಒಂದು ಸ್ಪಾಂಜ್ ವೈಪರ್ನ ನೀವು ಈ ಥರ ವಾಲ್ ಮೇಲೂ ಕೂಡ ಯೂಸ್ ಮಾಡ್ಬೋದು. ನೋಡ್ತಾ ಇರ್ಬೋದು, ವಾಲ್ ಮೇಲೆ ಇರುವಂತಹ ಕೊಳೆ ಕೂಡ ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ ಈ ಒಂದು ಸ್ಪಾಂಜ್ ವೈಪರ್ನ ನೀವು ಯೂಸ್ ಮಾಡೋದ್ರಿಂದ. ಸೊ ಗ್ಯಾಸ್ ಸ್ಟವ್ ಎಲ್ಲ ನಾನು ನೀಟಾಗಿ ಕ್ಲೀನ್ ಮಾಡ್ಕೊಂಡಾದಮೇಲೆ ನೋಡ್ತಾ ಇರ್ಬೋದು, ತುಂಬಾ ಗಲೀಜಿತ್ತು ಚಿಮ್ನಿ ಮೇಲೆ. ಸೊ ಅದನ್ನು ನಾನು ಕಿಚನ್ ಸ್ಪಾಂಜ್ ಕ್ಲೀನರಿಂದ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ. ಒಂದು 10ರಿಂದ 15 ನಿಮಿಷ ನಾನು ಆ ಸ್ಪ್ರೇನ ಹಾಕಿಬಿಟ್ಟು ಬಿಟ್ಟಿದ್ದಷ್ಟೇ. ನಾನು ಜಾಸ್ತಿ ಏನು ತಿಕ್ಕೋದಕ್ಕೆ ಅಂತ ಹೋಗಿಲ್ಲ. ತುಂಬ ದಿನ ಆಗಿಬಿಟ್ಟಿತ್ತು ನಾನು ಇದನ್ನು ಕ್ಲೀನ್ ಮಾಡಿಬಿಟ್ಟು. ಸೊ ಹಾಗಾಗಿ ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಹಾಗೆ ಸೈಡಿಗೆ ಕಿಚನ್ ಕ್ಯಾಬಿನೆಟ್ಸ್ ಏನಿದೆಯೋ ಅದನ್ನು ಕೂಡ ನಾನು ಈ ಸ್ಪಾಂಜ್ ಕ್ಲೀನರಿಂದ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಸೊ ನಾನು ರೈಟ್ ಸೈಡು ಜಾಸ್ತಿ ಕುಕ್ಕಿಂಗ್ ಮಾಡೋದ್ರಿಂದ ಅಲ್ಲಿ ಆಯಿಲೆಲ್ಲ ತುಂಬಾ ಜಾಸ್ತಿ ಕುತ್ಕೊಂಡ್ಬಿಟ್ಟಿತ್ತು. ಚಿಮ್ನಿ ಯೂಸ್ ಮಾಡಿದ್ರು ಕೂಡ ಕೆಲವೊಂದು ಸೈಡಿಗೆ ಹೋಗಿ ಆಯಿಲೆಲ್ಲ ಅಲ್ಲಿ ಕುತ್ಕೊಂಡ್ಬಿಟ್ಟಿತ್ತು. ಸೊ ಹಾಗಾಗಿ ಸ್ವಲ್ಪ ಸ್ಕ್ರಬ್ಬರಿಂದ ನಾನು ಯೂಸ್ ಮಾಡಿ ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮದು ಈ ಥರ ಸಾಫ್ಟ್ ಗ್ಲಾಸಿ ಫಿನಿಶ್ ಆಗಿರೋದ್ರಿಂದ ನಾವು ಸ್ಕ್ರಬ್ಬರಿಂದ ಕ್ಲೀನ್ ಮಾಡಿದ್ರು ಕೂಡ ಅದು ಸ್ಕ್ರ್ಯಾಚ್ ಎಲ್ಲ ಏನೂ ಆಗಲ್ಲ, ಹಾಗೆ ವುಡ್ ಕೂಡ ಏನೂ ಹಾಳಾಗೋದಿಲ್ಲ. ಸೊ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತಲೇ ಈ ರೀತಿ ನಾನು ಲ್ಯಾಮಿನೇಷನ್ ಮಾಡಿಸಿರೋದು. ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಯಾಕಂದರೆ ಆ ಕಡೆ ಈ ಕಡೆ ನಮಗೆ ಕ್ಯಾಬಿನೆಟ್ಸ್ ಇರೋದ್ರಿಂದ ಈ ಥರ ಗಲೀಜು ಆಗ್ತಾನೇ ಇರುತ್ತೆ. ಆವಾಗವಾಗ ನಾವು ಕ್ಲೀನ್ ಮಾಡ್ಕೊತಾನೆ ಇರಬೇಕು. ಒಂದು ಸ್ವಲ್ಪ ದಿನ ಬಿಟ್ಬಿಟ್ರೂ ಕೂಡ ಈ ರೀತಿ ಕಲೆಗಳು ಆಗಿಬಿಡುತ್ತೆ. ನಮ್ಮದು ವೈಟ್ ಕ್ಯಾಬಿನೆಟ್ಸ್ ಆಗಿರೋದ್ರಿಂದ ಸ್ವಲ್ಪ ಎದ್ದು ಕಾಣಿಸ್ಬಿಡುತ್ತೆ ಆಯಿಲ್ ಕಲೆಗಳೆಲ್ಲ. ಸೊ ಹಾಗಾಗಿ ಆದಷ್ಟು ನಾನು ಚಿಮ್ನಿ ಜಾಸ್ತಿ ಯೂಸ್ ಮಾಡೇ ಮಾಡ್ತೀನಿ. ಹಾಗೆ ಅದಾದಮೇಲೆ ಈ ಸ್ಪಾಂಜ್ ಕಿಚನ್ ಕ್ಲೀನರಿಂದ ನಾನು ಈ ಥರ ಟ್ರೈಗಳನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆವಾಗವಾಗ ನಾವು ಅಡುಗೆ ಮಾಡುವಾಗ ಈ ರೀತಿ ಗಲೀಜು ಕೈಯಲ್ಲೆಲ್ಲ ಮುಟ್ಟಿ ಗಲೀಜಾಗಿರ್ಬೋದು ಅಥವಾ ಏನಾದರೂ ಬಿದ್ದು ಗಲೀಜಾಗಿರುತ್ತಲ್ವ, ಸೊ ಇದರಿಂದ ಆರಾಮಾಗಿ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಹಾಗೆ ನೆಕ್ಸ್ಟ್ ನಾನಿಲ್ಲಿ ಸ್ವಿಚ್ ಬೋರ್ಡ್ಗಳನ್ನ ಕೂಡ ನಾನು ಇದರಿಂದ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಮಿಕ್ಸರ್ ವಯರು ಹಾಗೆ ಮಿಕ್ಸಿಯನ್ನು ಕೂಡ ನಾನು ಇದರಿಂದ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ, ಯಾವುದೇ ರೀತಿ ಗಲೀಜು ಕೂಡ ಅದರಲ್ಲಿ ಕೂರಲ್ಲ. ನಾವು ಸೇಮ್ ಕ್ಲಾತನ್ನು ಯಾವ ರೀತಿ ಯೂಸ್ ಮಾಡ್ತೀವೋ ಅದೇ ರೀತಿ ಕೂಡ ಇದನ್ನು ಯೂಸ್ ಮಾಡ್ಬೋದು. ಸೋಪ್ ಹಾಕಿ ವಾಶ್ ಮಾಡ್ಬೋದು. ಸ್ಪಾಂಜು ಬೇಗನೆ ಒಣಗುತ್ತೆ. ಸೊ ಹಾಗಾಗಿ ಇದನ್ನು ನಾನು ಯೂಸ್ ಮಾಡ್ತೀನಿ. ಯಾಕಂದರೆ ಮಳೆಗಾಲದಲ್ಲಿ ಬೇಗ ಬಟ್ಟೆಗಳೆಲ್ಲ ಒಣಗಲ್ಲ, ಈ ಕಿಚನ್ದೆಲ್ಲ ಸ್ವಲ್ಪ ಸ್ಮೆಲ್ಲೆಲ್ಲ ಬರುತ್ತೆ. ಸೊ ಹಾಗಾಗಿ ಇದು ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಎಲ್ಲನೂ ಕೂಡ ಕ್ಲೀನ್ ಮಾಡ್ಬೋದು, ಹಾಗೆ ತುಂಬ ಈಸಿಯಾಗಿ ಡ್ರೈ ಆಗಿಬಿಡುತ್ತೆ. ನೀವು ಎಲ್ಲೇ ಅಲ್ಲೇ ಅಡುಗೆ ಮನೆಯಲ್ಲೇ ಇಟ್ಟರು ಕೂಡ ಒಂದು ಅರ್ಧ ಮುಕ್ಕಾಲು ಗಂಟೆಲೇ ಬೇಗನೆ ಡ್ರೈ ಆಗಿಬಿಡುತ್ತೆ. ಬಟ್ ಕ್ಲಾತ್ ನಾವೇನಾದರೂ ಯೂಸ್ ಮಾಡಿದ್ರೆ ಅಷ್ಟು ಬೇಗ ಡ್ರೈ ಆಗಲ್ಲ, ಹಾಗೆ ಸ್ಮೆಲ್ ಕೂಡ ಬರ್ತಾ ಇರುತ್ತೆ. ಹಾಗೆ ನಾನಿಲ್ಲಿ ಕಲ್ ಮೇಲಿರುವಂತಹ ಗಲೀಜನ್ನು ಕೂಡ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ, ನೋಡ್ತಾ ಇರ್ಬೋದು. ಸೊ ಈ ಕಿಚನ್ ಕ್ಲೀನರ್ನ ನಾವು ಯೂಸ್ ಮಾಡೋದ್ರಿಂದ ತುಂಬಾ ನೀಟಾಗಿ ಕಿಚನ್ನ ಕ್ಲೀನ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಕಿಚನಲ್ಲಿ ನಾವು ಸಿಂಕನ್ನು ಕೂಡ ನೀಟಾಗಿ ಇಟ್ಕೋಬೇಕಾಗುತ್ತೆ ಯಾವಾಗಲೂ ಕೂಡ. ರಾತ್ರಿ ಟೈಮಲ್ಲಿ ನಾವು ಅಡುಗೆ ಏನು ಮಾಡಿರ್ತೀವೋ, ಸೊ ಅಡುಗೆದು ಅಥವಾ ಏನಾದರೂ ಫುಡ್ ಏನಾದರೂ ಬಿದ್ದಿದ್ರೆ ಅದನ್ನು ಕೂಡ ಕ್ಲೀನ್ ಮಾಡಲೇಬೇಕಾಗುತ್ತೆ. ಇಲ್ಲಾಂತಂದರೆ ಜಿರಳೆ ಬೇರೆ ಥರ ಹುಳ ಎಲ್ಲ ಪ್ರಾಬ್ಲಮ್ ಆಗಿ ಸ್ಟಾರ್ಟ್ ಆಗಿಬಿಡುತ್ತೆ ಅಡುಗೆ ಮನೆಯಲ್ಲಿ. ಹಾಗೆ ಕೊನೆಗೆ ನಾನು ನಲ್ಲಿಯನ್ನು ಕೂಡ ಅದೇ ಸ್ಪಾಂಜಿಂದನೂ ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ತುಂಬಾ ಶೈನಿಂಗ್ ಬರುತ್ತೆ ನಲ್ಲಿ ಇದರಿಂದ ಕ್ಲೀನ್ ಮಾಡೋದ್ರಿಂದ. ನೀವು ಯಾವುದೇ ರೀತಿ ಗ್ಲಾಸನ್ನು ಕೂಡ ಇದರಿಂದ ಕ್ಲೀನ್ ಮಾಡ್ಬೋದು. ನನಗಂತೂ ತುಂಬ ಹೆಲ್ಪ್ ಆಗಿದೆ ಇದರಿಂದ. ನಿಮಗೂ ಕೂಡ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ ಅನ್ನೋದಕ್ಕೋಸ್ಕರ ನಾನು ಇವತ್ತಿನ ಕ್ಲೀನಿಂಗ್ ವಿಡಿಯೋನ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆಲ್ಲ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. Thank you.